Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ಇವತ್ತಿನ ದಿನಕ್ಕೋಸ್ಕರ ಕೂಡ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಈ ಒಂದು ಬೆಳಗಿನ ಜಾವದಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನಿಸುವಾಗ, ದೇವರ ಒಂದು ಪ್ರಾರ್ಥನೆಯೊಟ್ಟಿಗೆ ನಾವು ದಿನವನ್ನು ಪ್ರಾರಂಭಿಸುವಾಗ ದೇವರು ಖಂಡಿತವಾಗಿ ನಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ಪ್ರಿಯರೇ, ಇದೇ ನಮಗೆ ಪೂಜೆ ಆಗಿದೆ. ದೇವರ ವಾಕ್ಯವನ್ನು ಧ್ಯಾನಿಸಿ ಪ್ರಾರ್ಥನೆ ಮಾಡೋದು, ದೇವರ ಗೀತೆಗಳನ್ನು ಹಾಡೋದೇ ನಮಗೆ ಒಂದು ಭಕ್ತಿ, ಒಂದು ಪೂಜೆ. ಅದಕ್ಕೆ ಪ್ರತಿದಿನ ನಾವು ಸಾಧ್ಯವಾದಷ್ಟು ನಾವು ದೇವರ ಪಾದದಲ್ಲಿ ಸಮಯವನ್ನು ಕಳೆಯೋಣ. ಪ್ರಿಯರೇ, ಈ ಒಂದು ಬೆಳಗಿನ ಜಾವದಲ್ಲಿ ಒಂದು ವಾಕ್ಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದೇನೆಂದರೆ, ಅಪೊಸ್ತಲ ಕೃತ್ಯಗಳು ಹನ್ನೆರಡನೇ ಅಧ್ಯಾಯ ನಾಲ್ಕು ಮತ್ತು ಐದು, ಅದರಿಂದ ಕೆಲವು ವಚನಗಳನ್ನು ನಾವು ಓದಿಕೊಳ್ಳೋಣ. Acts of the Apostles chapter twelve verse four onwards. ಅವನನ್ನು ಪಸ್ಕ ಹಬ್ಬವಾದ ಮೇಲೆ ಜನರ ಮುಂದೆ ತರಿಸಬೇಕೆಂಬ ಯೋಚನೆಯಿಂದ ಸೆರೆಯಲ್ಲಿ ಹಾಕಿಸಿ ಅವನನ್ನು ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳಿದ್ದ ನಾಲ್ಕು ಗುಂಪುಗಳ ವಶಕ್ಕೆ ಕೊಟ್ಟನು. ಅಂದರೆ ಪೇತ್ರನನ್ನು ಹಿಡಿದು ಸೆರೆಮನೆಯಲ್ಲಿ ಹಾಕಿದ್ದಾರೆ. ಸುಮ್ಮನೆ ಅಷ್ಟೇ ಹಾಕಿ ಬಿಟ್ಟಿಲ್ಲ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಅವನನ್ನು ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳಿದ್ದ ನಾಲ್ಕು ಗುಂಪುಗಳ ವಶಕ್ಕೆ ಕೊಟ್ಟಾರೆ. ಅಷ್ಟು ಭದ್ರತೆ ಕೊಟ್ಟಿದ್ದಾರೆ, ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಬಿಡಿಸ್ಕೊಂಡು ಹೋಗಬಾರ್ದು ಅಂತೇಳಿ, ತಪ್ಪಿಸ್ಕೊಂಡು ಹೋಗಬಾರ್ದು ಅಂತೇಳಿ. ನೋಡ್ರಿ ಮುಂದೇನಾಗ್ತದೆ. ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಅವನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. ಬಹಳ ಮುಖ್ಯ ಪ್ರಿಯರೇ, ದೇವರ ಸೇವಕರಿಗೆ, ಸಭಾ ಪಾಲಕರಿಗೆ ಹಿಂಸೆ ಬಂದಾಗ ಅಲ್ಲಿ ಸಭೆ ನಿಂತ್ಕೊಳ್ತಾ ಇದ್ದಾರೆ. ಸಭೆ ಆ ಸಭಾ ಪಾಲಕನಿಗೋಸ್ಕರ ದಾಹದಿಂದ, ಆಸಕ್ತಿಯಿಂದ, ಆ ಶಬ್ದವನ್ನು ನೋಡ್ರಿ, ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು. They were eagerly praying to the Lord for his servant's deliverance. ಆತನ ದೇವರ ಸೇವಕನ ಬಿಡುಗಡೆಗಾಗಿ, ಅವರ ರಕ್ಷಣೆಗಾಗಿ, ಅಲ್ಲಿ ಅದ್ಭುತ ನಡೆಯೋದಕ್ಕಾಗಿ ಅವರು ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ಏನು ಮಾಡ್ತಾ ಇದ್ದೇವೆ? ಸಭಾಪಾಲಕರಿಗೆ ಹಿಂಸೆ ಬಂದಾಗ, ಕಷ್ಟ ಬಂದಾಗ, ಸೆರೆಮನೆಗೆ ಒಯ್ಯಲ್ಪಟ್ಟಾಗ ನಾವು ಹೆದರಿ ಭಯಪಟ್ಟು ಓಡಿ ಹೋಗ್ತಾ ಇದ್ದೇವಾ? ಇಲ್ಲ, ನಾವು ಅವರಿಗೋಸ್ಕರ ಮೊಣಕಾಲಲ್ಲಿ ನಿಂತುಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೇವಾ? ಇವತ್ತು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ ಪ್ರಿಯರೇ. ಇಲ್ಲಿ ಆದಿ ಸಭೆ ಸಭಾಪಾಲಕನಿಗೋಸ್ಕರ ಮೊಣಕಾಲಿನ ಮೇಲೆ ನಿಂತುಕೊಂಡು ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದೆ ನಾವು ಓದ್ತಾ ನೋಡಿದರೆ ಅಲ್ಲಿ ಅದ್ಭುತ ನಡೀತಾ ಇದ್ದಾರೆ, ಅಲ್ಲಿ ನಡೀತಾ ಇದೆ. Praise Lord. ಫರೋಹನು ಸಾರಿ ಹೆರೋದನು ಅವನನ್ನು ಜನರ ಮುಂದೆ ತರಿಸಬೇಕೆಂತಿದ್ದ ದಿವಸದ ಹಿಂದಿನ ರಾತ್ರಿಯಲ್ಲಿ ಪೇತ್ರನು ಎರಡು ಸರಪಣಿಗಳಿಂದ ಕಟ್ಟಲ್ಪಟ್ಟವನಾಗಿ ಇಬ್ಬರು ಸಿಪಾಯಿಗಳ ನಡುವೆ ನಿದ್ದೆ ಮಾಡುತ್ತಿದ್ದನು.
ಕಾವಲುಗಾರರು ಬಾಗಿಲ ಮುಂದೆ ನಿಂತು ಸೆರೆಮನೆಯನ್ನು ಕಾಯುತ್ತಿದ್ದರು. ಪಕ್ಕನೆ ದು ಕರ್ತನ ದೂತನು ಪೇತ್ರನೆದುರಿಗೆ ನಿಂತನು. ಅವನಿದ್ದ ಕೋಣೆಯಲ್ಲಿ ಬೆಳಕು ಹೊಳೆಯಿತು. ಅವನನ್ನು ಪೇತ್ರ ಅವನು ಪೇತ್ರನನ್ನು ಪಕ್ಕೆ ತಟ್ಟಿ ಎಬ್ಬಿಸಿ, ತಟ್ಟನೆ ಏಳು ಅಂದನು. ಆಗಲೇ ಅವನ ಕೈಗಳಿಗೆ ಹಾಕಿದ್ದ ಸರಪಣಿಗಳು ಕಳಚಿ ಬಿದ್ದವು. ಆ ದೂತನು ಅವನಿಗೆ ನಡುಕಟ್ಟಿಕೊಂಡು ನಿನ್ನ ಕೆರಗಳನ್ನು ಮೆಟ್ಟಿಕೋ ಎಂದು ಹೇಳಲು ಅವನು ಹಾಗೆಯೇ ಮಾಡಿದನು. ನಿನ್ನ ಮೇಲಂಗಿಯನ್ನು ಹಾಕಿಕೊಂಡು ನನ್ನ ಹಿಂದೆ ಬಾ ಅಂದನು. ಅವನು ಹೊರಗೆ ಬಂದು ಆ ದೂತನ ಹಿಂದೆಯೇ ಹೋಗುತ್ತಾ ದೂತನ ಮೂಲಕವಾಗಿ ನಡೆದ ಸಂಗತಿ ನಿಜವಾದದ್ದೆಂದು ತಿಳಿಯದೆ ಅವ ತಾನು ನೋಡಿದ್ದು ಕನಸು ಎಂದು ನೆನೆಸಿದನು. ಅವರು ಮೊದಲನೇ ಎರಡನೆಯ ಬಾ ಕಾವಲುಗಳನ್ನು ದಾಟಿ ಪಟ್ಟಣಕ್ಕೆ ಹೋಗುವ ಕಬ್ಬಿಣದ ಬಾಗಿಲಿಗೆ ಬಾಗಿಲಿಗೆ ಬಂದಾಗ ಅದು ತನ್ನಷ್ಟಕ್ಕೆ ತಾನೇ ಅವರಿಗೆ ತೆರೆಯಿತು. ಹಾಲೆಲೂಯಾ. ಅವರು ಹೊರಗೆ ಬಂದು ಒಂದು ಬೀದಿಯನ್ನು ದಾಟಿದರು. ಕೂಡಲೇ ಆ ದೂತನು ಅವನನ್ನು ಬಿಟ್ಟು ಹೋದನು. ಮುಂದೆ ನಾವು ನೋಡ್ತೇವೆ, ಆತನು ಎಲ್ಲಿ ವಿಶ್ವಾಸಿ ದಾಹದಿಂದ ಪ್ರಾರ್ಥನೆ ಮಾಡ್ತಾ ಇದ್ರಲ್ಲ ಅದೇ ಮನೆಗೆ ಹೋಗ್ತಾರೆ. ಆ ಜನರು ವಿಶ್ವಾಸಿಗಳು ನೋಡಿ ಅದ್ಭುತವನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಪ್ರಿಯರೇ, ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ನಮ್ಮ ದೇವರು ನಮಗೆ ಕೊಟ್ಟಿರುವಂಥ ಸಭೆಯ ಸಭಾಪಾಲಕನಿಗೆ ಕಷ್ಟ ಬಂದಾಗ, ಹಿಂಸೆ ಬಂದಾಗ ನಾವು ಓಡಿ ಹೋಗದೆ ಅವರಿಗೋಸ್ಕರ ಮೊಣಕಾಲಿನ ಮೇಲೆ ನಿಂತ್ಕೊಂಡು ನಾವು ಪ್ರಾರ್ಥನೆ ಮಾಡಬೇಕು. ಯಾರಾದರೂ ಏನಾದರೂ ಪ್ರಶ್ನೆ ಕೇಳಲಿಕ್ಕೆ ಬರುವಾಗ ನೀವು ಅಲ್ಲಿ ನಿಂತ್ಕೊಂಡು ಮಾತಾಡಬೇಕು. ಅವರು ಅವರಿಗೋಸ್ಕರ ನಾವು ಅಲ್ಲಿ ಮಾತಾಡಬೇಕು ಪ್ರಿಯರೇ. ಆಗ ಅಲ್ಲಿ ದೇವರು ಕಾರ್ಯ ಮಾಡ್ತಾನೆ. ನಿಮಗೆ ಆದಂಥ ಅದ್ಭುತಗಳನ್ನು ನೀವು ಹೇಳಬೇಕು. ನಾವು ಸಭಾಪಾಲಕನಿಗೋಸ್ಕರ ಎಷ್ಟು ನಾವು ಧೈರ್ಯವಾಗಿ ನಿಂತ್ಕೊಂಡು ಮೊಣಕಾಲಿನ ಮೇಲೆ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಂಬುದನ್ನು ನಾವು ಇವತ್ತು ಪರೀಕ್ಷಿಸಿಕೊಳ್ಳೋಣ. ಒಂದು ವೇಳೆ ಮಾಡ್ತಾ ಇಲ್ಲದಿರೋದಾದರೆ ನಾವು ಪ್ರಾರ್ಥನೆ ಮಾಡೋದನ್ನು ಪ್ರಾರಂಭಿಸೋಣ ಪ್ರಿಯರೇ. ಕಷ್ಟದಲ್ಲಿ ನಾವು ನೆರವಾಗೋಣ. ಅವರಿಗೋಸ್ಕರ ನಾವು ಪ್ರಾರ್ಥನೆಯಲ್ಲಿ ಮೊಣಕಾಲಿನ ಮೇಲೆ ನಿಲ್ಲುವಾಗ ದೇವರು ಅಲ್ಲಿ ಅದ್ಭುತನ ಮಾಡ್ತಾರೆ. ಪೇತ್ರನಿಗೆ ಅದ್ಭುತವಾಗಿ ಕಬ್ಬಿಣದ ಬಾಗಿಲುಗಳು ತನ್ನಷ್ಟಕ್ಕೆ ತಾವೇ ತೆರೆದವು. ಎಲ್ಲ ಬಂಧನಗಳಿಂದ ಬಿಡಿಸಿಕೊಂಡು ಬಂದು ಪೇತ್ರನಿಗೆ ಒಂದು ಬಿಡುಗಡೆ ಕೊಟ್ಟನು ಪ್ರಿಯರೇ. ಆ ಸಭೆ ಮಾಡಿದ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿ ಏನು ಮಾಡಿದ್ರಲ್ಲ ಅದು ಅಲ್ಲಿ ಕಾರ್ಯ ಮಾಡ್ತು. ನೀವೇನು ಪ್ರಾರ್ಥನೆ ಮಾಡ್ತಿರಲ್ಲ, ದೇವರು ಅದ್ಭುತ ಮಾಡ್ತಾರೆ, ದೊಡ್ಡ ದೊಡ್ಡ ಅದ್ಭುತ ಮಾಡ್ತಾರೆ. ಅದಕ್ಕೆ ನಾವು ಪ್ರಾರ್ಥನೆ ತಪ್ಪದೆ ಮಾಡೋಣ. ದೇವರು ಅದ್ಭುತಗಳನ್ನು ಮಾಡ್ತಾರೆ. ಸಭಾಪಾಲಕನಿಗೆ ಕಷ್ಟ ಬಂದಾಗ ಪ್ರಾರ್ಥನೆಯಲ್ಲಿ ನಿಲ್ಲೋಣ, ಅವರಿಗೋಸ್ಕರ ಆಸಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ದೇವರು ಅವರನ್ನು ಕಾಯ್ತಾರೆ, ಇನ್ನೂ ಅವರನ್ನು ಉಪಯೋಗ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯುಳ್ಳ ದೇವರೇ, ಈ ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ ಸ್ವಾಮಿ. ದಾಹದಿಂದ ವಾಕ್ಯ ಕೇಳಿದ ಈ ನಿನ್ನ ಮಕ್ಕಳನ್ನು ಮುಟ್ಟು ಕರ್ತನೆ. ಅಪ್ಪ, ಸಭೆಗೆ ಹೋಗುತ್ತಿರುವಾಗ ಸಭೆಯನ್ನು ಸ್ವಾಮಿ ಪ್ರೀತಿಸುವಂತೆ, ಸಭಾಪಾಲಕರಿಗೆ ಕಷ್ಟ ಬಂದಾಗ ಹಿಂಸೆ ಬಂದಾಗ ಪ್ರಾರ್ಥನೆ ಮಾಡುವಂತೆ, ಅವರಿಗೋಸ್ಕರ ಆಸಕ್ತಿಯಿಂದ ಪ್ರಾರ್ಥನೆ ಮಾಡುವಂತೆ, ಅದ್ಭುತಗಳನ್ನು ಕಾಣುವಂತೆ ಸಹಾಯ ಮಾಡು ಕರ್ತನೆ. ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸಿರಿ. ಇವತ್ತು ಅವರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಕೊಡ್ರಿ, ಅಭಿವೃದ್ಧಿ ಕೊಡು ಎಂದು ಯೇಸು ಸ್ವಾಮಿ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.
ನಿಮಗೆ ಏನಾದರೂ ಪ್ರೇ ರಿಕ್ವೆಸ್ಟ್ ಇದ್ದರೆ ಖಂಡಿತವಾಗಿ ನಮಗೆ ಕಮೆಂಟಲ್ಲಿ ತಿಳಿಸ್ರಿ. ನಿಮಗೋಸ್ಕರ ನಾವು ಕಂಟಿನ್ಯೂಲಿ ಪ್ರಾರ್ಥನೆ ಮಾಡ್ತೇವೆ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ನಿರಂತರವಾಗಿ ಪ್ರಾರ್ಥನೆಯಲ್ಲಿ ನಿಲ್ಲೋಣ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. God bless you. Take care. Have a bright day.